ಲಕ್ಷ್ಮಣ ಸವದಿ ನಿಂಗಪ್ಪ ಕರೆನವ್ರ ಮೇಲೆ ಹಲ್ಲೆ ಮಾಡಿದಾರ? ಇದು ಸತ್ಯ ಶೋಧನಾ ವರದಿಯಿಂದ ಮಾತ್ರ ಗೊತ್ತಾಗ್ತದೆ. ಯಾಕಂದ್ರೆ ಗೊಂದಲ ವಾತಾವರಣ ಇದೆ. ಇವರು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತೇಳಿ ಆಸ್ಪತ್ರೆ ಹೋಗಿ ಅಡ್ಮಿಟ್ ಆಗಿದ್ದಾರೆ ಕರೆನವರು. ಆದರೆ ಅವ್ರೇನು ಹೇಳ್ತಾರೆ, ತನ್ನಿಂದ ತಾನ ಎಡವಿ ಬಿದ್ದಿದ್ದಾರೆ ಅಂತ ಅವ್ರು ಆರೋಪ ಮಾಡ್ತಾರೆ. ಅದು ನಿನ್ನೆ ಯಾವ ಪ್ರೆಷರಿಂದ FIR ಮಾಡಿದರು ಚಿದ ಸೌದಿ ಮೇಲೆ, ಮತ್ತೆ ಯಾರ ಮೇಲೆ FIR ಮಾಡಿದಾರೆ ಗೊತ್ತಿಲ್ಲ. ಆದ್ರೆ ಸತ್ಯಾಸತ್ಯತೆ ಗೊತ್ತಾಗಬೇಕಾದ್ರೆ ಇನ್ನು ಕೆಲವು ದಿನಗಳು ಬೇಕಾಗ್ತವೆ. ಅಲ್ಲಿಯೂ ಕೂಡ 10ರಿಂದ 15 ಸಾವಿರ ಲಕ್ಷ್ಮಣ ಸವದಿ ಬೆಂಬಲಿಗರು ನಾವು ಹಲ್ಲೆ ಮಾಡಿಲ್ಲ, ನಮಗೆ ಅನ್ಯಾಯ ಆಗಿದೆ, ನಾವು ನ್ಯಾಯ ಕೊಡಿಸಿ ಅಂತ ಅವರು. ಇಲ್ಲಿ DCC bank ಮುಂದೆ ನೌಕರ ಸಂಘದವರು ನಮ್ಮ ಅಧ್ಯಕ್ಷರ ಮೇಲೆ ಹಲ್ಲೆ ಮಾಡಿದಂತ ಅವರು. ಆತನಿ ಈ DCC bank ನೌಕರದಾರ ಇಲ್ಲ, ಲಕ್ಷ್ಮಣ ಸವದಿ ಹಲ್ಲೆ ಮಾಡಿಲ್ಲ, ನಮ್ಗೆ 10-10 ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿಕೊಡ್ರಿ, ನಾವು BMW car 80 lakh ತಗೋದೇನ ಅಂತ ಹೇಳಿದರು ನಿಂಗಪ್ಪ ಕರೆಣ್ಣವ್ರಂತ. ಇದರಲ್ಲಿ ಯಾವುದು ಸತ್ಯ? ಕೃಷ್ಣಾ ಸಹಕಾರಿ ಕಾರ್ಖಾನೆ ವೇಳೆಯಲ್ಲೂ ಕೂಡ ಗದ್ದಲಾತು, ತಮಗೆಲ್ಲ ಗೊತ್ತಿದೆ. ಅಲ್ಲಿ ಲಕ್ಷ್ಮಣ ಸವದಿ ಗೆದ್ರು, DCC ಬ್ಯಾಂಕ್ದಲ್ಲಿ ಅಲ್ಲಿಯೂ ಗೆದ್ರು ಕುಮಟಳ್ಳಿಯವ್ರ ವಿರುದ್ಧ. ಕುಮಟಳ್ಳಿಯವರು ಕೂಡ ಇನ್ನೂ ಹಲ್ಲೆ ಆಗಿಲ್ಲ, ಇನ್ನೂ ತನಿಖೆ ಅಂತಲ್ಲಿ ಅವಾಗ ಹೇಳಿಕೆ ಕೊಟ್ಟರು, ಇದು ಬಿಹಾರ ಆಗೈತೆ ಅಂತ. ಸಾಧ್ಯನೇ ಇಲ್ಲ ಅಲ್ಲಿ. ಅದೆಂತ ಹೇಳಿಕೆಯನ್ನು ಕೊಟ್ಟರು? ಅವ್ರು ಸ್ವಲ್ಪ ಅಭ್ಯಾಸ ಮಾಡಿ ಹೇಳಿಕೆಯನ್ನು ಕೊಡಬೇಕಾಗಿತ್ತು. ಇವರು ನೈತಿಕತೆ ಕಳೆದುಕೊಂಡಿದ್ದಾರೆ ಅಂತ ಚಿದು ಸೌದಿ ಆರೋಪವನ್ನು ಮಾಡ್ತಾ ಇದ್ದಾರೆ. ನಂತರ ಮಾಜಿ ಶಾಸಕ ಅವರು ಕೂಡ ಆರೋಪ ಮಾಡಿದರು, ಇಂಥ ಗುಂಡಗಿರಿ ನಾವು ಸಹಿಸೋದಿಲ್ಲ ಅಂತೇಳಿ. 30-35 ವರ್ಷದ ಲಕ್ಷ್ಮಣ ಸವದಿ ಮತ್ತು ಪುತ್ರರು ದಾದಾಗಿರಿ ಮಾಡ್ಕೊಂಡು ಬೆಳೆದಿದ್ದಾರೆ ಅಂತ. ಅದು ಯಾವಾಗ ಗೊತ್ತಾಗೋದು? ತನಿಖೆ ನಡೆದಾಗ ಮಾತ್ರ ಗೊತ್ತಾಗೋದು. ಆರೋಪ ಪ್ರತ್ಯಾರೋಪ ಇರೋ ಸಹಜಿಕಿದೆ. ಅದು ಇದ್ರ ಹಿಂದೆ ಯಾರಿದ್ದಾರೆ? ಏನು ರಮೇಶ್ ಜಾರಕಿಹೊಳಿ ಇದ್ದಾರೋ ಅಥವಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೋ ಗೊತ್ತಾಗಬೇಕು. ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾಗ FIR ಆಗಬಾರ್ದಾಗಿತ್ತು, ಯಾಕಂದ್ರೆ ಶಾಸಕರವರು. ನಂತರ CC camera ಇಲ್ಲ ಅಂತ ಲಕ್ಷ್ಮಣ ಸವದಿ ಅವರ ಮನೆಯಲ್ಲಿ, ಅದೇ ಚಿದು ಸೌದಿ ಹೇಳ್ತಾ ಇದ್ರು. ಇದು ಹಿಂದೆ ಷಡ್ಯಂತ್ರ ಇದೆ. ಕಳೆದ 25, 15, 30 ವರ್ಷದಿಂದ ಇದು ಷಡ್ಯಂತ್ರ ನಡೀತಾ ಇದೆ. ಈ ಷಡ್ಯಂತ್ರ ಹೊರಗೆ ಬರಬೇಕು, ಯಾರು ಇದ್ರ ಹಿಂದಿದ್ದಾರೆ ಅಂತ. ಅಂದ್ರೆ ಕರೆನವ್ರ ಹಿಂದೆ ಯಾರಿದ್ದಾರೆ ಅಂತ. ಇಲ್ಲ ಇಲ್ಲ, ಇವರ ಹಲ್ಲೆ ಮಾಡಿದ್ದಾರೆ, ಇವರ ನಮಗೆ ಜಾತಿ ನಿಂದನೆ ಏನೋ ಮಾಡಿದ್ದಾರೆ ಅಂತ. ಒಟ್ಟಾರೆ ಅಣ್ಣಾ ಸಾಹೇಬ್ ಇದನ್ನು ಬಹಳ ವಿಚಾರ ಮಾಡಿದರು. ಇದನ್ನ ಹೋರಾಟ ಬೇಡ, ಸಿಬ್ಬಂದಿಗೂ ತ್ರಾಸಾಗ್ತದೆ, ನಂತರ ಗ್ರಾಹಕರಿಗೆ ತ್ರಾಸಾಗ್ತದೆ. ಅಣ್ಣಾ ಸಾಹೇಬ್ದಲ್ಲೇ ಸಂಧಾನ ಏನು ನಡೆಸಿದ್ರು ಅದು ವಿಫಲರಾದರು. ಯಾಕಂದ್ರೆ ವಿಫಲ ಆಗಬಾರ್ದಾಗಿತ್ತು. ಅಲ್ಲಿ ಕೇಳ್ಕೋಬೇಕಾಗಿತ್ತು, ನಾವು ತನಿಖೆ ಮಾಡ್ತೇವೆ, ಅವ್ರ ಮೇಲೆ FIR ಆಗಿದೆ, ಇವ್ರ ಮೇಲೆ FIR ಆಗಿದೆ, ಮಾಡೋಣ ತನಿಖೆ ಅಂತ ಅನ್ಬೇಕಾಗಿತ್ತು. ಆದ್ರೆ ಇನ್ನು ನಿಂಗಪ್ಪ ಕರೆನವ್ರ ಮೇಲೆ FIR ಆಗಿಲ್ಲ ಅಂತ ಸುದ್ದಿ. ಯಾಕಂದ್ರೆ ಇವ್ರು ಹಲ್ಲೆ ಮಾಡಿದಾರಲ್ಲ, ಅವ್ರು ಹೆಂಗೆ ಮಾಡಕ್ಕೆ ಬರ್ತೈತೆ, ಜಾತಿ ನಿಂದನೆ ಮಾಡಿರು ಅಂತ. ಅಂದ್ರೆ ಇವರು ಕೂಡ ಆರೋಪ ಮಾಡ್ತಾರೆ, ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲಿ ಸಿದ್ದು ಸೌದಿ ಏನು ಸ್ಟೇಟ್ಮೆಂಟ್ ಕೊಟ್ಟರು ಅದು ಅದ್ಭುತ ಇದೆ. ಕುಮಟಳ್ಳಿ ಅವರು 60 ವರ್ಷ, ನನಗೆ 40 ವರ್ಷ, ಇನ್ನೂ 20 ವರ್ಷ ದೊಡ್ಡವರು, ಅವರು ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಮತ್ತು ಹಲ್ಲೆ ಹಾಕಿ ಮೊದಲು ದವಾಖಾನೆಗೆ ಇವರೇ ಇದ್ರಂತ. ಅಂದರೆ ಇಲ್ಲಿ ಏನೋ ಷಡ್ಯಂತ್ರ ನಡೀತಿದೆ ಅಂತ ನಮಗೆ ಅನಿಸ್ತದೆ. ನಾವು ನಿಷ್ಪಕ್ಷಪಾತ, ನಾವು ಲಕ್ಷ್ಮಣ ಸವದಿ ಪರವಾಗಿನಲ್ಲ, ಮತ್ತು ನಿಂಗಪ್ಪ ಕರೆಣ್ಣವ್ರ ಪರವಾಗಿನಲ್ಲ. ಇಲ್ಲಿ ಏನು ಗ್ರಾಹಕರ ಅವ್ರಿಗೇನು ತೊಂದರೆ ಆಗ್ತದೆ ಅದು ನೋಡ್ಬೇಕಲ್ಲ. ಅದು ಜವಾಬ್ದಾರಿ ಯಾರ್ದು? ಅಧ್ಯಕ್ಷರದು. ನೂತನ ಅಧ್ಯಕ್ಷ ಆಗಿ ಕೆಲವೇ ತಿಂಗಳಾಗಿಲ್ಲ, ಇಂಥ ಗದ್ದಲ ಆಯ್ತು. ಮುಂದೆ ಇದನ್ನ ನಡ್ಸ್ಕೊಂಡು ಹೋಗಾರ ಹೆಂಗ, ಅದು ಬೇಕಲ್ಲ. ಅಲ್ಲಿ ಕರ್ಸ್ಬೇಕಾಗಿತ್ತು, ಕರೆಣ್ಣವ್ರು ಕರ್ಸ್ಬೇಕಾಗಿತ್ತು, ಲಕ್ಷ್ಮಣ ಸವದಿ ಅವ್ರು ಬರಬೇಕಾಗಿತ್ತು. ಅದರ ಮಧ್ಯಸ್ಥಿಕೆಯಲ್ಲಿ ಎಲ್ಲ ನಿರ್ದೇಶಕರು ಇದ್ದರು, ನಂತರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇದ್ದರು. ಅವರು ಕೂಡ ಸಮಕ್ಷಮ ಮಾಡಿ ಮುಗಿಸಿದ್ರೆ ನೀನು ಮುಗಿತಿತ್ತು. ಈ ಹೋರಾಟ ಇನ್ನಷ್ಟು ದಿವಸ ಕಾದು ನೋಡ್ಬೇಕು. ಇಲ್ಲಿ ಹಲ್ಲೆ ಮಾಡಿದಾರೋ ಅಥವಾ ಇವ್ರು ಹಲ್ಲೆ ಮಾಡಿದಾರೋ, ಇಲ್ಲಿ ಇವ್ರು ಕೇಳಕ್ಕೆ ಹೋಗಿದ್ರಂತ, ಅಲ್ಲಿ ಅವರು ನಿಮ್ಮ ನಿಮ್ಮ ಸಮಸ್ಯೆನ ನೀವು ಹೊರಗೆ ಬಗೆಹರಿಸ್ಕೊಂಡು ಬರ್ರಿ ಅಂತ. ಅವಾಗ ಯಾರೋ ನೀರು ಏನೋ ಸಮಸ್ಯೆ ಹೋಗಿ ತಿಳ್ಕೊಂಡ್ರೆ, ಇಲ್ಲ ನಮ್ಮ ನಮ್ಮ ಸಮಸ್ಯೆ ಭಾಳ ಅದಾವ ನಾ ಕೇಳ್ತಂದ್ರೆ ಅವ್ರವ್ರ ನಡು ಏನೋ ಬಡಾಟ ಅಂತ, ಇವ್ರು ಅವ್ರಿಗೆ ಬಡ್ದ, ಅವ್ರು ಇವ್ರಿಗೆ ಬಡದ್ರಂತ, ಇವ್ರು ಅವ್ರು ಒಳಗಿದ್ರಂತ. ಒಟ್ಟಾರೆ ಇದೆಲ್ಲ ಗೊಂದಲದ ವಾತಾವರಣ ಇದೆ. ಇದು ಪೊಲೀಸ್ ತನಿಖೆ ಅದು ಗೊತ್ತಾಗೋದು. ಪೊಲೀಸ್ ತನಿಖೆಯಿಂದ ಹೆಂಗೆ ಗೊತ್ತಾಗೋದು? ಸರ್ಕಾರದವ್ರದ್ದೇ ಇದೆ, CC camera ಇಲ್ಲ, ಆರೋಪಿ ಇವ್ರದ್ದು ಬರ್ಕೋತಾರೆ, ಅವ್ರದ್ದು ಬರ್ಕೋತಾರೆ, ಲಾಸ್ಟಕ್ಕೆ ಎಲ್ಲ ಜನ ಮರಿತೈತೆ, ಬಿ ರಿಪೋರ್ಟ್ ಮಾಡ್ತಾರೆ, ಹಂಗೆ ಇದೆ. ಮತ್ತೆ ಇದು FIR ಆಗ್ಬೇಕಾದ್ರೆ SP ಅವ್ರನ್ನ ಏನು ಖಡಕ್ ಬಂದಲ್ಲ ಅವರ ಕಾರಣ ಅಂತ ಅನ್ಬೋದು. ಯಾಕಂದ್ರೆ ಭಾಳ ಖಡಕ್ಕಿದಾರ, ಮಾಡ್ರಿ ಮುಂದೆ ನೋಡೋಣ ತನಿಖೆ ಹಂತದಲ್ಲಿ ಏನಾಗ್ತೈತೆ ಆಗ್ತೈತೆ ಅಂತ ಹೇಳಿದ್ದಾರೆ. ಅದೇ ಹಿಂದಿನ SP ಇದ್ರೆ ಆಗೋಲಾಗ್ತಿತ್ತು, FIR ಆಗೋಲಾಗ್ತಿತ್ತು. ಯಾಕಂದ್ರೆ ಅವ್ರಿಗೆ ಭಾಳ ಕ್ಲೋಸ್ ಇತ್ತು, ಎಲ್ಲ ಶಾಸಕರ ಜೊತೆ ಅವ್ರು ಭಾಳ ಒಳ್ಳೆ ಸಂಬಂಧ ಇತ್ತು ಹಿಂದಿನ SP ಅವ್ರ ಜೊತೆ. ಈಗಿನ SP ಭಾಳ ಖಡಕ್ ಬಂದಾರ, ಕೆ ರಾಮರಾಜನ್ ಅವರು. ಇವ್ರು ಯಾವ ರೀತಿ ಅದನ್ನು ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರೆ ನೋಡ್ಬೇಕು. ಎಲ್ಲ ಅಲ್ಲಿ ಪ್ರಥಮ ತನಿಖೆ ರಿಪೋರ್ಟ್ ತರಿಸ್ತಾರೆ, ನೋಡ್ತಾರೆ, ಸತ್ಯಾಸತ್ಯ ಪರಿಶೀಲನೆ ಮಾಡ್ತಾರೆ, ನಂತರ ಕ್ರಮ ಜರುಗಿಸ್ತೇನೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಅಥಣಿಯಲ್ಲಿ ಇದೇ ಚರ್ಚೆ ಆಗಿದೆ. ಚರ್ಚೆ ಆಗಬಾರದು ಸುಳ್ಳ ಕಾರಣ ಅವರಿಬ್ಬರು ನಡುವುದಾಗ ಸಿಬ್ಬಂದಿ ಯಾಕೆ ಧರಣಿ ಮಾಡ್ಬೇಕಾಗಿತ್ತು ಒಂದೇದು. ನಂತರ ಇಲ್ಲಿ ಗ್ರಾಹಕರ ತೊಂದರೆ ಆದದ್ದು ನೀಗಿಸೋರು ಯಾರು? ಇಷ್ಟೆಲ್ಲ ನಿರ್ದೇಶಕರು ಯಾರು ಲಕ್ಷ್ಮಣ ಸವದಿ ಪರವಾಗಿನ್ನೂ ಬ್ಯಾಟಿಂಗ್ ಮಾಡಿಲ್ಲ. ಆಶ್ಚರ್ಯ, ಕಾಂಗ್ರೆಸ್ ಶಾಸಕರು ಮಾಡ್ಬೇಕಾಗಿತ್ತು, ಗಣೇಶ್ ಹುಕ್ಕೇರಿ ಮಾಡ್ಬೇಕಾಗಿತ್ತು, ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡ್ಬೇಕಾಗಿತ್ತು. ಹೌದು, ತಮ್ಮ ತಮ್ಮ ಶಾಸಕರನ್ನ ಇವರು ಕಾಂಗ್ರೆಸ್ ಅವ್ರು ಉಳಿಸ್ಕೊಂಗಿಲ್ಲ ಅಂದ್ರೆ ಮತ್ತೆ ಯಾರನ್ನ ಉಳಿಸ್ಕಾರ ಇವರು? ಅಭಯ ಪಾಟೀಲ್ ಹೇಳಿದ್ರಲ್ಲ CT Ravi ಹಗರಣದಲ್ಲಿ ಎಲ್ಲ ಶಾಸಕರು ಮಂತ್ರಿಗಳು ಏಕತ್ರಾಗಿ CT ರವಿಯನ್ನ ಉಳಿಸ್ಕೋಬೇಕಾಗಿತ್ತು.
ಅವ್ರೇನೋ ರಾತ್ರಿ ತಿರ್ಸಾಡಿದ್ರಲ್ಲ, ಹೋದ ಅಧಿವೇಶನದಲ್ಲಿ ಏನು ಪ್ರಕರಣ ಆತ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಸೀಟ್ ನಡುವೆ, ಅವಾಗ ಅಭಯ್ ಪಾಟೀಲ್ ಎದ್ದು ನಿಂತು ಹೇಳಿದ್ರು. ಎಲ್ಲ ಕಡೆ ಮರುದಿವಸ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಪತ್ರಿಕಾಗೋಷ್ಠಿ ನಡೆಸಿದ್ರು ಎಲ್ಲ BJP ಶಾಸಕರೆಲ್ಲ, ನೀವು ಅವ್ರ ಬೆನ್ನಿಂದ ನಿಲ್ಬೇಕು, ಅವ್ರಿಗೆ ಶಕ್ತಿ ಕೊಡ್ಬೇಕಂತ. ಇಲ್ಲಿ ಲಕ್ಷ್ಮಣ ಸವದಿ ಅವರಿಂದ ಶಕ್ತಿ ಕೊಡೋರು ಯಾರು ಇಲ್ಲ. ಮತ್ತೆ ಎಲ್ಲ ಕಾಂಗ್ರೆಸ್ 11 ಮಂದಿ, ಆ 11 ಮಂದಿ ಯಾರು ಭಯ ಐತಿಲ್ಲ ಅಂದ್ರೆ ಇವರು ತಮಗಾದಾಗ ಅಷ್ಟೇ. ಅಂದ್ರೆ ಶಾಸಕರು ಕೂಡ ಶಾಸಕರು ಒಂದಿಲ್ಲ ಅಂತ ಅರ್ಥ. ಉಸ್ತುವಾರಿ ಸಚಿವರು ಹೋಗಿ ಅಲ್ಲಿ ಭೇಟಿ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಇವ್ರು ನೋಡ್ಕೊತ ಕೂತಾರೆ ಉಸ್ತುವಾರಿ ಸಚಿವರು ಏನಾಗ್ತೈತೆ ಆಗಲ್ಲ ಅಂತ. ಹೌದು, ಮತ್ತೆ ಲಾಸ್ಟಿಗೆ ಅಂತಾರೆ ವೈಯಕ್ತಿಕ ಜಗಳ ಅಂತ. ವೈಯಕ್ತಿಕ ಜಗಳ ಅಲ್ಲ ಅಲ್ಲಿ ಇದು ಷಡ್ಯಂತ್ರ ಇರ್ಬೇಕು ಒಂದು, ಲಕ್ಷ್ಮಣ ಸೌದಿ ಅವ್ರನ್ನ ಟಾರ್ಗೆಟ್ ಮಾಡಿರ್ಬೇಕು ಒಂದು, ಅಥವಾ ಲಕ್ಷ್ಮಣ ಸವದಿ ಅವ್ರ ಮೇಲೆ ಹಲ್ಲೆ ಮಾಡಿರ್ಬೇಕು ಒಂದು. ಈ ತನಿಖೆ ನಂತರ ಆಗೋದಲ್ಲ. ಈಗ ಹೆಂಗೆ 2004ರಾಗ ಸುಪ್ರೀಂ ಕೋರ್ಟ್ದಲ್ಲಿ ಅರ್ಜಿ ಹಾಕಿದಾರೆ ಗಡಿ ವಿವಾದ, ಅದು ಇನ್ನೂ 21 ವರ್ಷ ಆಯ್ತು ಬಂದಿಲ್ಲ. ಇನ್ನು ಇವ್ರದ್ದು FIR ಹಾಕೊಳ್ಳಿ, ಏನು ಮುಂದಿನ ಎಲೆಕ್ಷನ್ ಆಗದ್ರೆ ಬರೋದು, ಅದು ಸತ್ಯ ಸತ್ಯ ಬರೋದು ಯಾವಾಗ ಮತ್ತೊಮ್ಮೆ ಎಲೆಕ್ಷನ್ ಆರಿಸಿ ಬರ್ತಾರೆ. ಆದ್ರೆ ಲಕ್ಷ್ಮಣ ಸವದಿ ಬೆಂಬಲಿಗರು ಅವರು ಹರ್ತಾಳ ಮಾಡುವಂಥದ್ದು ಏನು ಅಗತ್ಯ ಇರಲಿಲ್ಲ. ನೀವು ಹಲ್ಲೆ ಮಾಡಿಲ್ಲ ಅಂದ್ರೆ ನೀವು ಯಾಕೆ ಸತ್ಯಾಗ್ರಹ ಮಾಡಿದ್ರಿ, ನೀವು ಯಾಕೆ ಜನರು ಕೂಡ್ಸಿರಿ? ನೀವು ಹೇಳ್ತಾರೆ ಲಾಸ್ಟ್ ಇಲ್ಲ ಅವರವರ ಅಭಿಮಾನಿಗಳು ಬಂದ ಅವರೇ ಎಲ್ಲ ನಮ್ಮ ಪರವಾಗಿ ನಿಂತರು ಅಂತ. ಏನದು ನಿಮ್ದೊಂದು ಹೇಳಿಕೆ, ನಂತರ ಈ ಮಾಜಿ ಶಾಸಕರ ಪಾಟೀಲರ ಒಂದು ಹೇಳಿಕೆ, ಲಕ್ಷ್ಮಣ ಸವದಿ ಒಂದು ಹೇಳಿಕೆ, ಎಲ್ಲ ಹೇಳಿಕೆಗೆ ಸಾಮ್ಯತೆ ಇದೆ, ಇಲ್ಲ ಅಂತಲ್ಲ. ಸಾಮ್ಯತೆ ಎಲ್ಲರದು ಕರೆಕ್ಟ್ ಇದೆ. ಆದ್ರೆ ಯಾವ್ದು ಖರೆ ಯಾವ್ದು ಸುಳ್ಳ, ಇದ್ರ ಷಡ್ಯಂತ್ರ ಯಾರು ನಡೆಸಿರು ಅನ್ನೋದು ಹೊರಗೆ ಬರ್ಬೇಕಂತ ಸಿದ್ದು ಸವದಿ ಹೇಳ್ತಾ. ನಾವು ಕೂಡ ಕಾದ್ ನೋಡ್ತಾವೆ, 2-3 ವರ್ಷ ಆಯ್ತು ನಾವು ಮಾಡ್ರಿ ಮಾಡ್ರಿ ಅಂತ. ರಾಮಚಂದ್ರ ನಿಂಗಪ್ಪ ಕರೆನವರು ಅವರು ಬೆಂಬಲಿಗರು ಫೋನ್ ಮಾಡ್ರಿ, ಸರ್ ಹಿಂಗೆ ಹಲ್ಲೆ ಆಗಿದೆ ನೀವು ವರದಿ ಮಾಡ್ರಿ ಅಂತ. ನಾಂದೆ ಅವರಿಂದನ ನಾವು ಫೋನ್ ಮಾಡ್ಸ್ರಿ, ಅಲ್ಲಿವರೆಗೆ ನಾ ಮಾಡಂಗಿಲ್ಲ. ಯಾಕಂದ್ರೆ ಸತ್ಯ ಸತ್ಯತೆ ಹೆಂಗೆ ಗೊತ್ತಾಗೋದು? ಥರ್ಡ್ ಪಾರ್ಟಿ ಮಾತಾಡಿದ್ರೆ ನಾವು ಸಿಕ್ಕೊಂಡ್ ಕುಂತಲ್ಲ ಇಲ್ಲಿ. sadanand bamane ಸತ್ಯ ವರದಿ ಮಾಡ್ತಾರಂತ ಇದೆ ಎಲ್ಲ ಕಡೆಗೆ. ನಾವು ಅಸತ್ಯ ನೋಡುದು ಅಂದ್ರೆ, ಒಂದು ಪರವಾಗಿ ನೋಡುದು ಅಂದ್ರೆ ತಪ್ಪಾಗ್ತೈತಿ. ನಾವಲ್ಲಿ ಅಧ್ಯಕ್ಷರು ನೋಡ್ಕೋಬೇಕು, ಇಲ್ಲಿ ಲಕ್ಷ್ಮಣ ಸವದಿ ನೋಡ್ಕೋಬೇಕು. ಜನರಿಗೆ ಸತ್ಯ ಸತ್ಯ ಗೊತ್ತಾಗ್ಬೇಕಾದ್ರೆ ಇನ್ನೊಂದು ದಿವಸ, ಇನ್ನೊಂದು ಕೆಲವೊಂದು ದಿವಸ ನೀವು ಕಾದ್ ನೋಡ್ಬೇಕಾಗ್ತದೆ. ಸಾವಿರಾರು ಜನ ನೋಡ್ತಾ ಇದ್ದಾರೆ. ಅಥಣಿಯವರು ಕೂಡ ಹೆಚ್ಚು ಜನ ಸಬ್ಸ್ಕ್ರೈಬರ್ ಅವ್ರು ನಮ್ದು ಅಥಣಿ 40,000 ರಿಂದ 50,000 ಅವರು ನೋಡತ್ತಾರೆ. ಯಾಕೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಲಕ್ಷ್ಮಣ ಸವದಿ ಅವರು ಸಾವಿರಾರು ಕೋಟಿ ಆಸ್ತಿ ಮಾಡಿದ ಅಂತ ಹೇಳಿದರೆ ಬೆಳಗಾವದಲ್ಲಿ. ಅವರು ಉಪಮುಖ್ಯಮಂತ್ರಿ ಇದ್ದಾಗ ಸಾಕಷ್ಟು ವೈನ್ ಶಾಪ್ಗಳಂತ ತೆಗೆದುಕೊಂಡು ಹೋದ್ರು ಅವ್ರ ಮಗನ ಹೆಸರ ಮೇಲೆ. ಮತ್ತು ಮಗನನ್ನು ಸೋಲ್ ಫುಲ್ ಬೆಳೆಸತ್ತಾರೆ, ಅದನ್ನು ಹೇಳಿದ್ದು. ಅದ್ರ ಸಲ ಏನೋ ಹೆಚ್ಚ ನೋಡ್ತಿರ್ಬೋದು ಅಂತ ನನಗನ್ಸ್ತದೆ. ಒಟ್ಟಾರೆ ಇದೇನ ನೂಕಾಟ ಜಗ್ಗಾಟ ರಾಜಕೀಯ ಷಡ್ಯಂತ್ರ ತಂತ್ರ ಜಂತ್ರ ಮಂತ್ರ ಏನು ನಡೆದಿದೆ, ಇದಕ್ಕೆ ಇತಿಶ್ರೀ ಹಾಡ್ಬೇಕಾದ್ರೆ ಆನಂದ್ ಸಾಬ್ ಜೊಲ್ಲೆನೇ ಮುಂದೆ ಬಂದು ಅವರು ಮಧ್ಯಸ್ಥಿಕೆ ವಹಿಸಿ ಇದನ್ನು ಬಗೆಹರಿಸ್ಬೇಕು. ಯಾಕೆ ಅವರು ನಿರ್ದೇಶಕರು, ಅವ್ರ ಹಿಂದೆ ಮತ್ತು ಬೆಂಬಲಿಗರು ಸಾಕಷ್ಟು ಜನ ಇದ್ದಾರೆ. ಇನ್ನೊಂದು ತಾಲೂಕಿಗೆ ಅವರು ಬೆಂಬಲಿಗರಿದ್ದಾರೆ, ನಿಮ್ಮ ಬೆಂಬಲಿಗರು ಇದ್ದಾರೆ. ಇದು ಇಡೀ ಜಿಲ್ಲಾಕ್ಕೆ ಹೊತ್ಕೋಬಾರ್ದು, ಅಲ್ಲೇ ಮುಗಿಬೇಕಾಗಿತ್ತು, ಪೊಲಿಟಿಷಿಯನಲ್ಲಿ ಮುಗಿಬೇಕಾಗಿತ್ತು, ರಾಜ್ಯ ಸಂಧಾನದಲ್ಲಿ ಮುಗಿಬೇಕಾಗಿತ್ತು. ಆದ್ರೆ ಟಾರ್ಗೆಟ್ ಏನು ಮಾಡಿರಲ್ಲ ಲಕ್ಷ್ಮಣ್ ಸೌದವ್ರದ್ದು, ಆ ಟಾರ್ಗೆಟನ್ನು ಮಾಡಿದ್ದಾರೆ. ಈಗ ಅಣ್ಣಾಸಾಬ್ ಜೊಲ್ಲೆ ಅವ್ರು ಗೆದ್ದು ತರ್ಲಿಕ್ಕೇನೋ, ಎಬ್ಬಿಸಿ ತರ್ಲಿಕ್ಕೇನೋ ಹೇಳಿದಾರಲ್ಲ ಅಥಣಿ ಶಾಸಕರು, ನಮ್ಮ ಹಿಂದೆ ಷಡ್ಯಂತ್ರ ನಡೆದಿದೆ ಅಂತ ಕಾಗಡ ಸಹಿತ ರಾಜು ಕಾಗೆ ಹೇಳಿದ್ದಾರೆ. ಇಲ್ಲಿ ಅಣ್ಣಾಸಾಬ್ ಜೊಲ್ಲೆ ನಾಮಕಾವಸ್ಥೆಯಲ್ಲಿ ಇಟ್ಟಿದ್ದಾರೆ. ಲಕ್ಷ್ಮಣ ಸವದಿಯರಿಗೆ ತೊಂದರೆ ಕೊಡಬೇಕಂತ ಉದ್ದೇಶ ಇತ್ತು. ಕೃಷ್ಣ ಸಹಕಾರಿಗಳಲ್ಲಿ ತೊಂದರೆ ಕೊಟ್ಟರು. DCC ಬ್ಯಾಂಕದಲ್ಲಿ ಅಲ್ಲಿ ಕೂಡ ಎಲೆಕ್ಷನ್ ಚುನಾವಣೆ ಹಿತ್ತಕ್ಕಂದ್ರೆ ನಡೀತಿತ್ತಲ್ಲ, ಯಾಕಂದ್ರೆ ಫುಲ್ ಬೆಂಬಲ ಇದ್ದರು 99%. ಅವ್ರಿಗೆ ಗೊತ್ತಿತ್ತು, ಆದರೂ ಕೂಡ ನಿಲ್ಲಿಸಿ ರೊಕ್ಕ ಖರ್ಚಾಗಲ್ಲ ಅಂತ ಅಲ್ಲಿ ಕೂಡ ತೊಂದರೆ ಕೊಟ್ಟರು. ಈಗ ಮತ್ತೆ ಆರಿಸಿ ಬಂದ್ರಲ್ಲ, ಇನ್ನು ಇಲ್ಲಿ ಏನು ಎಲ್ಲ ಕೇಳ್ತಾರಲ್ಲ ಒಳ್ಳೇದು. ಇವ್ರ ಬೆಂಬಲಿಗರು ರಮೇಶ್ ಕತ್ತಿ ಅವ್ರು ಕಡ ತೋಡಾಗಿ ಮಾತಾಡ್ಬೇಕಾಗಿತ್ತು, ಅವರು ಪ್ರಕಾಶ್ ಹುಕ್ಕೇರಿ ಮಾತಾಡ್ಬೇಕಾಯ್ತು, ಗಣೇಶ್ ಹುಕ್ಕೇರಿ ಮಾತಾಡ್ಬೇಕಾಗಿತ್ತು. ಅಂದ್ರೆ ಒಂದು ಮೂಲೆ ಗುಂಪು ತುಳಿದ್ರೇನು ಲಕ್ಷ್ಮಣ ಸವದಿಯರನ್ನ ಎಲ್ಲ ಕೇಳಬೇಕಾಗಿತ್ತಲ್ಲ. ಅದೇ BJP ಶಾಸಕರು ಯಾರಾದ್ರೂ ಎಲ್ಲ ಶಾಸಕರು ಕೂಡ್ತಿದ್ರು ಅವರು. ಅಂದ್ರೆ 11 ಶಾಸಕರಿದ್ರು ಕೂಡ ಒಂದು ಶಾಸಕರ ಮೇಲೆ ಆದಾಗ ನೀವೆಲ್ಲ ಒಗ್ಗಟ್ಟಾಗಲಿಲ್ಲ ಅಂತಂದ್ರೆ ಏನದ್ರ ಅರ್ಥ? ಇಲ್ಲೆಲ್ಲೋ ಷಡ್ಯಂತ್ರ ನಡೆದಿದೆ. ಲಕ್ಷ್ಮಣ ಸವದಿಯವರು ಭಾಳ ಸ್ಟ್ರಾಂಗ್ ಇದ್ದಾರೆ. ಹಾಗೆ ನೋಡಿದರೆ ಎಲ್ಲದಕ್ಕೂ ನಾವು ರೆಡಿ ಇದೆ ಅಂತೇಳಿ ಸಿದ್ದು ಸವದಿ ಹಿಂದೆ ಒಂದು ಗುಡುಗು ಧ್ವನಿ ಮಾಡಿದರು. ಅವರು ಗುಡ್ಡಾಗಿರಿ ವರ್ತನೆನೇ ಐತೆ, ಅವ್ರದ್ದೇನು ಸರಳ ಮಾತೈತೆ. ನಿಮ್ಮೆಲ್ಲ ಪಾದಗಳಿಗೆ ಶರಣ ಶರಣಾರ್ಥಿ ಅಂತಂತಾರೆ ಇವತ್ತು. ಯಾರಿಗೆ? ಆ ಹೋರಾಟಗಾರ ಬಂದವ್ರಿಗೆ. ಅವ್ರಿಗೇನು ಶರಣ ಶರಣಾರ್ಥಿ? ನೀವೇ ಕರೆಸಿದವರು, ನೀವೇ ಎಲ್ಲ ವ್ಯವಸ್ಥೆ ಮಾಡಿದವರು. ಅವರಾಗೆ ಬಂದಿಲ್ಲ ಯಾರೂ ರಾಜಕಾರಣಿಗಳು. ರಾಜಕಾರಣಿ ವಿಷಯ ಯಾರೂ ಬರೋದಿಲ್ಲ ಅಂತ ಹೋರಾಟಗಾರರು ಬೆಂಬಲಿಗರು ಅಂತಂತಾರೆ. ಜಾಹೀರಾತು ಕೊಡ್ತಾರೋ ಅಭಿಮಾನಿಗಳ ಸಂಘ ಅಂತ. ಎಲ್ಲಿ ಅಭಿಮಾನಿಗಳು ಏನಿಲ್ಲ, ಯಾರೋ 4-5 ಕಾಂಟ್ರಾಕ್ಟರ್ ಕೊಟ್ಟಿರ್ತಾರೆ, ಅವ್ರು ಸಂಘ ಕೊಟ್ಟರು. ಒಟ್ಟಾರೆ ಈ ನಿಂಗಪ್ಪ ಕರಣವ್ರ ಪ್ರಕರಣ ಎಲ್ಲಿ ಒಂದು ಹತ್ತೈತಿ ನೋಡ್ಬೇಕು. ನಂತರ ಸಹಕಾರಿ ರಂಗದಲ್ಲಿ ಲಕ್ಷ್ಮಣ ಸವದಿ 25 ವರ್ಷ ಆಯ್ತಲ್ಲ ಇದ್ದಾರೆ. ಅವ್ರು ನಿಮ್ಮ ನಿಮ್ಮ ಸಮಸ್ಯೆ ಹೊರಗೆ ಬರ್ಕೊರಪ್ಪ, ಇಲ್ಲಿ ಯಾಕೆ ತರ್ತೀರಿ ಅಂತ. ಅವರು 10,000 ಕೇಳತ್ತಾರ ಇವ್ರ ಮೇಲೆ ಹೇಳಕ್ಕೆ ಹೋಗಿದ್ರು. ಅವರ ಅಧ್ಯಕ್ಷರು ಬಂದಿದ್ರು. ನಂತರ ಎಲ್ಲ ಕೂಡಿ ತಿಂತಾರ ಒಟ್ಟಾಗಿತ್ತು. ಒಟ್ಟಾರೆ ಈ ಸತ್ಯಾಸತ್ಯತೆ ಹೊರಗೆ ಬರಬೇಕಂತ ನಾವು ಕೇಳ್ತೇವೆ. ಯಾಕಂದರೆ ಲಕ್ಷ್ಮಣ ಸವದಿ ಗುಂಡಾಗಿರಿ ಮಾಡಿದಾರ ಅನ್ನೋ ತನಿಖೆಯಿಂದ ಗೊತ್ತಾಗಬೇಕು. ಅಥವಾ ಇವರು ಸುಳ್ಳು ಕೇಸನ್ನು ಹಾಕಿದ್ರ ನಿಂಗಪ್ಪ ಕರಣವರು, ಅದು ತನಿಖೆ ನಡಬೇಕು. ನಂತರ ಸಿಬ್ಬಂದಿ ತಕ್ಷಣ ನಿಮ್ಮ ಏನು ಸತ್ಯಾಗ್ರಹ ವಾಪಸ್ ತೆಗೆದುಕೊಂಡು ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ನಿಮ್ಮ ಬ್ಯಾಂಕ್ ನಡೆಯೋದೇ ಈ ಸಾರ್ವಜನಿಕರ ಮೇಲೆ, ಅವ್ರೇನು ಗ್ರಾಹಕರ ಮೇಲೆ. ಗ್ರಾಹಕರಿಗೆ ಅವ್ರವ್ರ ಜಗಳದಾಗ ನೀವು ಯಾಕೆ ಸಿಬ್ಬಂದಿ ಒಂದು ದಿವಸ ಉಪವಾಸ ಮಾಡಿ ಬಿಟ್ಬಿಡ್ರಿ. ಒಟ್ಟಾರೆ ಈ ಪ್ರಕರಣ ಅಂತ್ಯ ಹಾಡಬೇಕು. ಲಕ್ಷ್ಮಣ ಸವದಿ ಕೂಡ ಶಾಂತ ರೀತಿಯಿಂದ ವರ್ತನೆ ಮಾಡಬೇಕು. ಅವರು ಇನ್ನು ಹೇಳಿಕೆಯನ್ನು ಕೊಡಬಾರ್ದು. ಯಾಕಂದ್ರೆ 2-3 ಸಲ ಹೇಳಿಕೆ ಕೊಟ್ಟಿದ್ದಾರೆ ನೀವು, ಸಾಕೀಗ ಹೇಳಿಕೆ ಕೊಡೋದು. ಮತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ 2 ದಿವಸ ಆತಲ್ಲ ಲಕ್ಷ್ಮಣ ಸವದಿಯಿಂದ ಹಲ್ಲೆ, ಲಕ್ಷ್ಮಣ ಸವದಿ ಹಲ್ಲೆ ಅಂತ. ನಾವು 2 ದಿವಸ ಏನು ವರದಿ ಮಾಡಲಿಲ್ಲ, ಯಾಕಂದ್ರೆ ಒಮ್ಮೆಗೆ ಮಾಡೋದು ಇರಂಗಿಲ್ಲ. ಈಗ ಉಲ್ಟಾ ಪಲ್ಟಾ ಆತಿಲ್ಲ. ಇದು ತನಿಖೆಯಿಂದ ಮಾತ್ರ ಗೊತ್ತಾಗ್ತದೆ. ನಮಸ್ಕಾರ.